ಇದು ನೋಡಿ ಸರ್, 65 ಇದೆ ಸರ್.
ಹಾಂ ಸರ್.
ಈ ಹೊಸ ಕಲೆಕ್ಷನ್ ಇದೆ, ಲೈಟ್ ವೇಟ್ ಬಟ್ಟೆ ಇದೆ.
ಲೈಟ್ ವೇಟ್ ಸರ್ ಇದು.
ಹಾಂ ಸರ್, ನೆಕ್ಸ್ಟ್ ಇದು 85 sir,
ಓಕೆ okay, 85 rupees ಸ್ನೇಹಿತರೆ ಇದು.
85
100 rupees sir. With box ಇರತ್ತೇನು sir ಇದು?
ವಿತ್ ಬಾಕ್ಸ್ ಎಲ್ಲ ನೋಡಿ, ಕಲೆಕ್ಷನ್ ಚೆನ್ನಾಗಿದೆ.
ಓಕೆ, ಇದೆಲ್ಲ ಗಿಫ್ಟ್ ಕೊಡೋಕೆ ಭಾಳ ಒಳ್ಳೇದಿದೆ ಸರ್.
ಒಳ್ಳೆ ಒಳ್ಳೆ ಸರ್. ಇದು ನೋಡಿರಿ, 100 rupees.
ಓಕೆ Okay, ಬಾನ್ನಿ ಪ್ರಿಂಟ್ದಾಗ ಸರ್ ಇದು.
Lehra design 195.
okay.
Designs ಭಾಳ ಇದೆ ಸರ್, 30-40 ಡಿಸೈನ್ ಇದೆ. ಈ ಥರ ಕಾಂಚೀಪುರಂ ಬರುತ್ತೆ, 250ಯಿಂದ ಸ್ಟಾರ್ಟ್ ಇದೆ ವಿತ್ ವರ್ಕ್.
ಹಾಂ ಸರ್, 250 ಸರ್ ಇದು.
250 ವಿತ್ ವರ್ಕ್ ಇದೆ, ವಿತ್ ಬ್ಲೌಸ್.
ವಿತ್ ವರ್ಕ್ ಇರತ್ತೇನು ಸರ್ ಇದು? ಹಾಂ ಸರ್. ಓಕೆ, ವಿತ್ ಇದು ಬ್ಲೌಸ್ ವರ್ಕ್ ಇರತ್ತೇನು ಸರ್ ಅದು?
ಐಟಮ್ ಏನಿಲ್ಲ ಸರ್ ಭಾಳ. ಹಾಂ, ವಿತ್ ಬ್ಲೌಸ್ ಇರುತ್ತೆ ಸರ್. ಈ ಥರ ವರ್ಕ್ ಬರ್ತೈತೆ ಬ್ಲೌಸ್ ಜೊತೆ, ಪ್ಲೇನ್ ಸಾಡಿ ಬ್ಲೌಸ್ ವರ್ಕ್.
ಹಾಂ ಸರ್. ಹಾಂ ಸರ್, ಇದು ಈ ಥರ ವರ್ಕ್ ಇರತ್ತೆ. ಓಕೆ ಓಕೆ. ಹಾಂ ಸರ್.
ಇದು sir dress material sir, pure cotton ಬರುತ್ತೆ, ಈ ಥರ ಬರುತ್ತೆ, 220, 220.
ಹಾಂ ಸರ್, 220 ಸರ್ ಇದು.
ನೆಕ್ಸ್ಟ್ ಇದು ಬರ್ತೈತೆ ಫುಲ್ ವರ್ಕ್, 450.
ಹಾಂ ಸರ್,
ಹೊಸ ಡಿಸೈನ್ ಬಂದಿದೆ ಈಗ, ಹೊಸ ಟೈಪ್.
ಹೌದು ಸರ್. ಇದು ಅಂದರೆ ಫುಲ್ ಟ್ರೆಂಡಿಂಗ್ ನಡೀತಾ ಇದೆ ಸರ್.
ದುಪ್ಪಟ್ಟ ಹೆವಿ ಬರುತ್ತೆ ಈ ಟೈಪ್. ಟ್ರೆಂಡ್ ಈ ಥರ ಫುಲ್ ಡಿಸೈನ್ ಝೂಮ್ ಮಾಡ್ಕೊರಿ ಬೇಕಾದ್ರೆ,
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ.
ಈ ಟೈಪ್ ಝೂಮ್ ಬರುತ್ತೆ
ಯಾಕಂದ್ರೆ ಈ ಥರ ನಿಮಗೆ ಪಾಕಿಸ್ತಾನ ಡಿಸೈನ್ ಒಳಗೂ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಅವೈಲೇಬಲ್ ಇದೆ. ಹಾಂ ಸರ್.
ಸರ್. ನೋಡಿ ಸರ್, ನಮ್ಮ ಕಡೆ ಬ್ಲೌಸ್ ಸ್ಟಾರ್ಟ್ ಆಗುತ್ತೆ ದೇವ್ರಿಗೆ ಮಾಡಲಿಕ್ಕೆ 7 ರೂಪಾಯಿ, 11 ರೂಪಾಯಿ.
ಹಾಂ ಸರ್, 11 ರೂಪಾಯಿ ಸರ್.
ಇದು 2x2
ಹಾಂ ಸರ್,
13 ರೂಪಾಯಿ.
13 ರೂಪಾಯಿ ಸರ್.
ಇದು 2x2 15 ರೂಪಾಯಿ.
15 ರೂಪಾಯಿ.
ಆಮ್ಯಾಗೆ ಜಿಯೋ ಬ್ಲೌಸ್ ಪೀಸ್ ಇದು ತೊಗೊಳ್ಳಿ, ಜಿಯೋ ಬ್ಲೌಸ್ ಪೀಸ್ 14 ರೂಪಾಯಿ.
ಹಾಂ ಸರ್. ಓಕೆ, 14 ರೂಪಾಯಿ ಸರ್. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ANURAG Textiles. ಇದು ನಿಮಗೆ ಇಲ್ಲಿ Mhaiboob complex ಕಾಣ್ತಾ ಇದೆ ಸ್ನೇಹಿತರೆ. ಇಲ್ಲಿ ನೋಡ್ಕೋಬೋದು, Mhaiboob complex ಕೆಳಗಡೆ ಬೇಸ್ಮೆಂಟ್ದಲ್ಲಿ ಶಾಪ್ನ ಹೋಗಬೇಕು ಸ್ನೇಹಿತರೆ. ಇಲ್ಲ ಕೆಳಗೆ ನಿಮಗೆ ಪಾರ್ಕಿಂಗ್ ಏರಿಯಾ ಇದೆ, ಇಲ್ಲೇ ಇದು ಶಾಪ್ ಬರೋದು. ಈ ಸೈಡ್ ನೀವು ಬಂತಂದ್ರೆ ಸ್ನೇಹಿತರೆ, ಇಲ್ಲಿ ನಿಮಗೆ ಏನು ಲೈಟಿನ ಕಂಬ ಕಾಣ್ತಾ ಇದೆ ಅಲ್ಲ, ಇದು ನಿಮಗೆ Durgad Bail ಸರ್ಕಲ್ ಇದೆ. Durgad Bail ಸರ್ಕಲ್ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ಇಲ್ಲಿ ನಿಮಗೆ ಬಟರ್ ಮಾರ್ಕೆಟು ಇದೆ. ಈ ಸೈಡಿನ ನೀವು ಬರ್ಬೋದು. ಈ ಸೈಡಿನ ನೀವು ಬಂತಂದ್ರೆ ಸ್ನೇಹಿತರೆ, ನಿಮ್ಗೆ ಏನಿದೆ ಅಲ್ಲ, ಇಲ್ಲಿ ಮಯೂರ್ ಟೆಕ್ಸ್ಟೈಲ್ ಇದೆ. ಇದು ಏನು ರೆಡ್ ಕಲರ್ ಬಿಲ್ಡಿಂಗ್ ಕಾಣ್ತಾ ಇದೆ ಅಲ್ಲ, ಇದು ಮಯೂರ್ ಟೆಕ್ಸ್ಟೈಲ್, ಬೆಲ್ಗಾಮ್ ಗಲ್ಲಿ ಇದೆ ಅಲ್ಲ. ಬೆಲ್ಗಾಮ್ ಗಲ್ಲಿ ಮಯೂರ್ ಟೆಕ್ಸ್ಟೈಲ್ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ಇದು ನಿಮಗೆ ಮೈಬೂಬ್ ಕಾಂಪ್ಲೆಕ್ಸ್ನ ಸಿಗತ್ತೆ. ಈಗ ಬೇಸ್ಮೆಂಟ್ದಲ್ಲಿ ಹೋಗ್ಬೇಕು ಸ್ನೇಹಿತರೆ. ಬೇಸ್ಮೆಂಟ್ದಲ್ಲಿ ಹೋಗೋಣ, ಹೋಗಿ ನಿಮ್ಗೆ ಅಲ್ಲಿಂದ ಎಲ್ಲ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಈಗ ಸ್ನೇಹಿತರೆ, ಶಾಪ್ ಹತ್ರ ನಾವು ಬಂದೀವಿ. ಇಲ್ಲೆಲ್ಲ ನೋಡ್ಕೋಬೋದು ಕಲೆಕ್ಷನ್. ನಿಮಗೆ ಎಲ್ಲ ಥರದ್ದು ಇವ್ರ ಹತ್ರ ವೆರೈಟಿನೂ ಸಿಗತ್ತೆ. ನಿಮಗೆ ಮಾರಕ್ಕೆ ಗಿರಕ್ಕೆಲ್ಲ ಬಿಸ್ನೆಸ್ ಮಾಡೋಕ್ಕೆ ಬೇಕಂತ ಹೇಳಿದರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಇಲ್ಲಿ ನಿಮಗೆಲ್ಲ ಸಾರಿ ಕಲೆಕ್ಷನ್ ಇದೆ ಸ್ನೇಹಿತರೆ. ಸಾರಿ ಆಯಿತು, ಡ್ರೆಸ್ ಮೆಟೀರಿಯಲ್ ಆಯಿತು, ಈ ಥರ ಎಲ್ಲ ತುಂಬ ಥರದ್ದು ಇವ್ರ ಹತ್ರ ವೆರೈಟಿನೂ ಸಿಗತ್ತೆ. ಸಾರಿದಲ್ಲಿನೂ ತುಂಬ ಇವ್ರ ಹತ್ರ ನಿಮಗೆ ಕಮ್ಮಿ ರೇಟಲ್ಲಿ ಬೇಕಂತ ಹೇಳಿದರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಎಲ್ಲ ನಿಮಗೆ ಮಾರಕ್ಕೆ ಬೇಕಂತ ಹೇಳಿದ್ರೆ ಎಷ್ಟು ಕ್ವಾಂಟಿಟಿ ಒಳಗೆ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ಇವ್ರ ಹತ್ರ ಮಾಲ್ ಸಿಗತ್ತೆ. ಇದೆಲ್ಲ ನೋಡ್ಕೋಬೋದು ಸ್ನೇಹಿತರೆ. ಈಗ ಸರ್ಗೆ ಬೆಟ್ಟಾಗೋಣ, ಬೆಟ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾಂ ಸರ್, ಸ್ವಲ್ಪ ನಮ್ಮ ಫಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ ಇನ್ನೊಂದು ಸತ.
ಸರ್, ನಮ್ಮದು ಅಂಗಡಿ ಹೆಸರು ANURAG Textiles ಅಂಥೇಳಿ, ನಿಯರ್ ಬಟರ್ ಮಾರ್ಕೆಟು, ಬೆಲ್ಗಾಮ್ ಗಲ್ಲಿ, ಹುಬ್ಬಳ್ಳಿ.
ಹಾಂ ಸರ್.
ನನ್ನ ಹೆಸರು ಹಾಜಿ ಬಾಷಾ ಅಂತೇಳಿ ಸರ್.
ಹಾಂ ಸರ್. ಹಾಂ ಸರ್.
ಲಾಸ್ಟ್ ನಾವು ಒಂದು ವಿಡಿಯೋ ಮಾಡಿದ್ದೀವಿ ಸರ್, ಅದ್ರ ಯಾವ ಥರ ರೆಸ್ಪಾನ್ಸ್ ಸಿಕ್ಕಿದೆ ಅದು ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ.
ಸರ್ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಭಾಳ ಧನ್ಯವಾದಗಳು ಎಲ್ಲ ನಮ್ಮ ಕಸ್ಟಮರ್ಸ್ ವ್ಯೂವರ್ಸ್ಗೆಲ್ಲಾಗೆ.
ಹಾಂ ಸರ್. ಹಾಂ ಸರ್.
ನಮಗೆಲ್ಲ ಭಾಳ ಸ್ಕೋಪ್ ಕೊಟ್ಟಿದ್ದಾರೆ, ಚಲೋ ಬಿಸ್ನೆಸ್ ಆಗಿದೆ. ಐಟಮ್ನು ಕಲೆಕ್ಷನ್ ಹೊಸನು ಭಾಳ ತರಿಸಿದ್ವಿ ಅವ್ರ ಸಂಬಂಧ.
ಹಾಂ ಸರ್.
ಹಬ್ಬ ಬಂದಿದೆ, ರಂಜಾನ್ ಹಬ್ಬ ಬಂದಿದೆ, ಮದುವೆ ಸೀಸನ್ ಇದೆ, ಉಗಾದಿ ಇದೆ, ಎಲ್ಲ ಹಬ್ಬಕ್ಕೂ ನಾವು ಎಲ್ಲ ಕಲೆಕ್ಷನ್ ಹೊಸ ಹೊಸ ತರಿಸಿವಿ ಸರ್.
ಉಗಾದಿ ಇದೆ ಸರ್. ಹಾಂ ಸರ್. ಓಕೆ, ಅದು ಯಾವ ಯಾವ ಹೊಸ ಕಲೆಕ್ಷನ್ ಇದೆ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ತೋರಿಸ್ಕೊಡ್ತೀರಾ ಸರ್?
ಎಸ್ ಸರ್, ತೋರಿಸ್ತೀವಿ ಸರ್, ತೋರಿಸ್ತೀವಿ. ಇದು ನೋಡಿ ಸರ್, 65 ಇದೆ ಸರ್.
ಹಾಂ ಸರ್.
ಈ ಹೊಸ ಕಲೆಕ್ಷನ್ ಇದೆ, ಲೈಟ್ ವೇಟ್ ಬಟ್ಟೆ ಇದೆ.
ಲೈಟ್ ವೇಟ್ ಸರ್ ಇದು.
ಹಾಂ ಸರ್. ನೆಕ್ಸ್ಟ್ ಅದ್ರ next 85, ಇದು 85 sir,
Okay okay okay, 85 rupees ಸ್ನೇಹಿತರೆ ಇದು.
85. ಆಮ್ಯಾಗ ವಿತ್ ಬಾಕ್ಸಾಗ ಬರ್ತೈತಿ 100 Rupees
ಹಾಂ sir. 100 rupees sir, with box ಇರತ್ತೇನು sir ಇದು?
ವಿತ್ ಬಾಕ್ಸ್ ಎಲ್ಲ ನೋಡಿ ಕಲೆಕ್ಷನ್ ಚೆನ್ನಾಗಿದೆ.
ಓಕೆ, ಇದೆಲ್ಲ ಗಿಫ್ಟ್ ಕೊಡೋಕೆ ಭಾಳ ಒಳ್ಳೇದಿದೆ ಸರ್.
ಒಳ್ಳೆ ಒಳ್ಳೆ ಸರ್. ಇದು ನೋಡಿರಿ 100 ರುಪೀಸ್ ವಿದೌಟ್ ಬ್ಲೌಸ್ ಬರುತ್ತೆ, ವಿತ್ ಬಾಕ್ಸ್ ಬರುತ್ತೆ ಸರ್.
ಓಕೆ. ಹಾಂ ಸರ್. ಹಾಂ ಸರ್.
ಆಮ್ಯಾಗ ನೆಕ್ಸ್ಟ್ ಅದು ಬಿಟ್ಟು 135, 135 ವಿತ್ ಲೇಸ್ ವಿತ್ ಗೊಂಡೆ ಜಾಲರ್ ಬರ್ತೈತಿ.
135. ಹಾಂ ಸರ್. ಇದು ನೋಡ್ಕೋಬೋದು ಸ್ನೇಹಿತರೆ, ಎಲ್ಲ ನಿಮಗೆ ಒಳ್ಳೆ ಒಳ್ಳೆ ಕ್ವಾಲಿಟಿದಲ್ಲಿ ಈ ಥರ ಎಲ್ಲ ಗಿಫ್ಟ್ ಕೊಡೋಕೆ ಬೇಕಂತ ಹೇಳಿದ್ರು ನೀವು ವಿಸಿಟ್ ಮಾಡ್ಬೋದು. ಅಂದರೆ ಕ್ವಾಂಟಿಟಿ ಇರುತ್ತೆ.
ಆಮ್ಯಾಗ ಬಾನಿ ಪ್ರಿಂಟು, ಬಾನಿ ಪ್ರಿಂಟು 160 ರೂಪಾಯಿ.
ಹಾಂ ಸರ್. ಓಕೆ, 160 sir bandhani.
ಆಯ್ತು Sir.
Okay,
Next 135,
135 rupees sir ಇದು. ಓಕೆ,
175 ಪ್ಯೂರ್ ಏನೆಲ್ಲ ಬಟ್ಟೆ ಬರುತ್ತೆ, ವಿತ್ ಬ್ಲೌಸ್ ಇದೆ.
175 ಸರ್ ಇದು. ಹಾಂ ಸರ್. ಓಕೆ.
ಆಮೇಲೆ ನೆಕ್ಸ್ಟ್ ಅದು ನೆಕ್ಸ್ಟು 195 ಬಾನಿ ಪ್ರಿಂಟ್ದಾಗ ಲೆಹರಾ ಡಿಸೈನ್,
ಹಾಂ ಸರ್. ಓಕೆ, ಬಾಂದಿನಿ ಪ್ರಿಂಟ್ದಾಗ ಸರ್ ಇದು.
ಲೆಹರಾ ಡಿಸೈನ್ 195.
ಓಕೆ
ಡಿಸೈನ್ಸ್ ಭಾಳ ಇದೆ ಸರ್, 30-40 ಡಿಸೈನ್ ಇದೆ.
ಓಕೆ, ಎಲ್ಲ ಡಿಸೈನ್ ಬೇರೆ ಬೇರೆ ಸಿಗತ್ತೆ ಸರ್.
ಹಾಂ, ಬೇರೆ ಬೇರೆ ಸಿಗುತ್ತೆ ಎಲ್ಲ.
ಅಂದರೆ ಇದು ಬಂಡಲ್ ಟು ಬಂಡಲ್ ಒಯ್ಬೇಕು ಸರ್.
ಬಂಡಲ್ ಟು ಬಂಡಲ್ ಸರ್, ನಾವು ರಿಟೇಲ್ ಯಾವ ಕೊಡಲ್ಲ, ನಮ್ಮ ಟೋಟಲ್ ಹೋಲ್ಸೇಲ್ ಇರುತ್ತೆ ಸರ್.
ಹಾಂ ಸರ್. ಹೋಲ್ಸೇಲ್ ಇರತ್ತೆ.
ಮನ್ಯಾಗ ಮಾರೋರು ಕೊಡ್ತೀವಿ, ಮಿನಿಮಮ್ 6 ಪೀಸು 1 ಡಜನ್ ಹಿಂಗೆ ಕೊಡ್ತೀವಿ.
ಹಾಂ ಹಾಂ ಸರ್.
ನಮ್ಮ ಕಡೆ 3 4 ಕೇಳಕ್ಕೆ ನಾವು ಕೊಡಲ್ಲ.
ಓಕೆ ಓಕೆ ಸರ್.
ಏನಿದು ಬಂಡಲ್ ಬಂಡಲ್ ಟು ಬಂಡಲ್.
ಅಂದ್ರೆ ಮನ್ಯಾಗ ಮಾರೋರ್ಗೆ ಆಯಿತು, ಅಂಗಡಿದವ್ರಿಗೆ ಎಲ್ಲರಿಗೂ ಕೊಡ್ತೀರಾ ಸರ್?
ಹಾಂ, ಅಂಗಡಿಯವ್ರಿಗೂ ಮನ್ಯಾಗ ಮಾರೋಕೆ ಕೊಡ್ತೀವಿ.
ಓಕೆ ಸರ್. ಹಾಗಂದ್ರೆ ನಿಮ್ಮ ಮನೇಲಿ ಏನು ಫಂಕ್ಷನ್ ಇದೆ ಅದಿದೆ ಅಂತ ಹೇಳಿ ನಿಮಗೆ 12 ಪೀಸ ಒಂದೊಂದು 20 ಪೀಸಿನ ಸೆಟ್ ಇರುತ್ತೆ. ಈ ಥರ ನೋಡ್ಕೋಬೋದು ಸ್ನೇಹಿತರೆ. ಈ ಥರ ಆಯಿತು, ಈ ಥರ ಇದು ನೀವು ಸೆಟ್ ಬಂದಿಲ್ಲೇ ಬೇಕಾದರೆ ಒಯ್ಬೋದು ಅಂಗಡಿಗೆ. ಬಟ್ ಅವ್ರು ಪಾರ್ಸಲ್ ಹಾಕಲ್ಲ. ಪಾರ್ಸಲ್ ಅಂತ ಹೇಳಿದರೆ ಮಿನಿಮಮ್ 10,000 to 15,000 ಅಲ್ಲ ಸರ್?
ಅಲ್ಲಿ ನಡೀತು ಸರ್, 10,000 ಮಟ್ಟ ಕೊಡ್ತೀವಿ ನಾವು, ಪಾರ್ಸಲ್ ಮಾಡಿಕೊಡ್ತೀವಿ ಸರ್.
ಹಾಂ, 10,000ದಲ್ಲಿ ಒಂದು ಪಾರ್ಸಲ್ ಆಗುತ್ತೆ 10,000.
ಹಾಂ 10,000, ಹಾಂ ಒಂದು ಆಗುತ್ತೆ ಸರ್, ಆಗುತ್ತೆ, ಮಾಡಿಕೊಡ್ತೀವಿ.
ಓಕೆ ಓಕೆ, ಯಾಕಂದರೆ ವ್ಯಾಪಾರ ಮಾಡೋರು 10,000 ಅಂತ ಹೇಳಿದರೆ ಅವ್ರು ಆರಾಮ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು sir.
ಹಾಂ, ಮಾಡ್ತೀವಿ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ sir.
Okay okay sir. Next ಏನು ತೋರಿಸ್ತಾ ಇದ್ದೀರಾ ಸರ್ ನಮ್ಮ ವ್ಯೂವರ್ಸ್ಗೆ?
ಸರ್ ನಮ್ಮ ಕಡೆ ಸಿಲ್ಕ್ ಸ್ಯಾರಿ ಇದೆ ಸರ್.
ಹಾಂ ಸರ್.
ಈ ಥರ ಕಾಂಚೀಪುರಂ ಬರುತ್ತೆ, 250ಯಿಂದ ಸ್ಟಾರ್ಟ್ ಇದೆ ವಿತ್ ವರ್ಕ್, 250 ವಿತ್ ವರ್ಕ್ ಇದೆ, With blouse.
ಹಾಂ ಸರ್. 250 ಸರ್ ಇದು. ವಿತ್ ವರ್ಕ್ ಇರತ್ತೇನು ಸರ್ ಇದು? Okay okay sir, 250 ಆರಾಮಾಗಿದ್ದು 400 ಮಟ್ಟ ಸೇಲ್ ಮಾಡ್ಬೋದಲ್ಲ ಸರ್ ನಾವು?
ಇವು ಹೊಸ ಟ್ರೆಂಡ್ ಇದೆ, ಆರಾಮ್ ಆರಾಮ್ ಮಾಡ್ಬೋದು ಸರ್.
Okay okay sir.
ಆಮೇಲೆ ಇದ್ರ ನೆಕ್ಸ್ಟ್ ಬರುತ್ತೆ ಸರ್ ಕಾಂಚೀಪುರಂದ ಪ್ಲೇನ್ ಬರುತ್ತೆ ಸಾಫ್ಟ್ ಸಿಲ್ಕ್ ಒಳಗೆ, ಇದು 300 ರೂಪಾಯಿ ಸರ್.
ಹಾಂ ಸರ್. 300 ರೂಪಾಯಿ ಸರ್. ಓಕೆ,
ಇದ್ರಾಗ ಮತ್ತು ಇದು ಡೂಪ್ಲಿಕೇಟ್ ಬೇಕಂದ್ರೆ ಇದು ಕಾಪಿ ರೈಟ್ ಇದೆ, 220 ಇದು ಅದರ ಕಾಪಿ ರೈಟು.
ಇದು 220. ಓಕೆ ಓಕೆ, ಇದರ ಕಾಪಿ ಇರತ್ತೇನು ಸರ್ ಇದು?
ಹಾಂ, ಇದರ ಕಾಪಿ ಸರ್
ಓಕೆ, ಇದು ಒರಿಜಿನಲ್ ಇದೆ ಸ್ನೇಹಿತರೆ. ಇದೇನಿದೆಲ್ಲ ನಿಮಗೆ ಡೂಪ್ಲಿಕೇಟ್ ಇದೆ, ಬಟ್ ಅದ್ರಾಗ ನಿಮಗೆ ರೇಟು ಡಿಫ್ರೆನ್ಸ್ ಇದೆ.
ಡಿಫ್ರೆನ್ಸ್ ಇದೆ, 80 ರುಪೀಸ್ ಫರಕ್ ಬಂತು ಸರ್.
ಓಕೆ, 80 ರುಪೀಸ್ ಫರಕ್ ಬಂತು.
ಹ್ಞೂ, ಅದ್ರ ನೆಕ್ಸ್ಟ್ ಬರುತ್ತೆ ಸರ್ ಇದು ನ್ಯೂ ಪ್ಯಾಟರ್ನ್ ಬಂದಿದೆ, ಟಕಾಟಕ್ ಸಡಿ ಅಂತೇಳಿ.
ಓಕೆ ಓಕೆ ಸರ್. ಹಾಂ ಸರ್. ಹಾಂ ಸರ್.
ಒಳ್ಳೆ ಸೇಲ್ ಇದೆ ಸರ್. ಇದರ ಕಲೆಕ್ಷನ್ನು 8 ಕಲರ್ ಬರುತ್ತೆ ಈ ಟೈಪು.
ಹಾಂ ಸರ್.
ಆನ್ಲೈನ್ದಾಗ ಎಲ್ಲಾರು ಫ್ಲಿಪ್ಕಾರ್ಟ್ ಬರ್ತೈತಲ್ಲ, 799 ಇದೆ.
ಹಾಂ ಸರ್.
ನಮ್ಮದು 480 ಒಳಗೆ ಮಾರ್ತೀವಿ ಸರ್.
480 ಒಳಗೆ ಸರ್. ಓಕೆ ಓಕೆ. ಹಾಂ ಸರ್.
ಓಪನ್ ಮಾಡಿ ಈ ಟೈಪ್ ಡಿಸೈನ್ ಮಾಡಿ ಹಾಕಿರ್ತಾರೆ.
ಹಾಂ ಸರ್.
ನಮ್ಮದು 485 ಸರ್.
ನೋಡ್ಕೋಬೋದು ಸ್ನೇಹಿತರೆ.
ಅವ್ರು 799 MRP ಇದೆ.
ಹಾಂ ಸರ್. ಓಕೆ. ಕಲೆಕ್ಷನ್ ಅಂತ ಹೇಳಿದರೆ ತುಂಬ ಒಳ್ಳೆ ಒಳ್ಳೆ ಸಿಗತ್ತೆ ಸ್ನೇಹಿತರೆ. ನಿಮಗೆ ಕ್ವಾಂಟಿಟಿ ಅಂತ ಹೇಳಿದ್ರೆ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕು ಅಷ್ಟು.
ಇದು Kanchipuram silk, pure Kanchipuram silk type ಬರುತ್ತೆ, 780.
ಹಾಂ sir. ಹಾಂ ಸರ್. 780 sir. Okay. ಇವ್ರ ಹತ್ರ ನಿಮಗೆ ಎಲ್ಲ ಥರದ್ದು ರೇಂಜ್ ಇದೆ ಸ್ನೇಹಿತರೆ.
ಇದು ಪುಟ್ಟು ಸಿಲ್ಕ್
ಹಾಂ ಸರ್.
ಸಾಡಿ ಒಳಗೆ ಭಾಳ ಇದೆ ಸರ್. ಒಂದು 4000 ಸ್ಕ್ವೇರ್ ಫೀಟ್ ಬರೀ ಗುಣ ಇದೆ ನಮ್ದು.
ಹಾಂ ಸರ್. ಓಕೆ, ಇದು ಹಾಂ ಸರ್.
ಅಷ್ಟೇ ವೆರೈಟಿ ಸಿಗುತ್ತೆ ನಿಮಗೆ. ಇದು ನೋಡಿ,
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ. ಎಲ್ಲ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಬೇಕಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಕೊಡಿರಿ.
ಬರೀ 725, ಬರೀ 725 Sir.
725 ಸರ್ ಇದು. Okay sir. Sir.
ಇದು ಲಿನನ್ ಕಾಟನ್ ಇದೆ ಸರ್, 185 ಸರ್.
ಹಾಂ ಸರ್. 185 ಸರ್ ಇದು.
ಹಾಂ, ಲಿನನ್ ಇದರ ಡಿಸೈನ್ಸ್ ಕಮ್ಮಿ ಕಮ್ಮಿ ಒಂದು 15-20 ಡಿಸೈನ್ ಇದೆ ಸರ್.
ಓಕೆ. ಹಾಂ ಸರ್.
ಆಮೇಲೆ ನೆಕ್ಸ್ಟ್ ಬರುತ್ತೆ ಬಾಕ್ಸ್ ಒಳಗೆ ವಿತ್ ಲೇಸ್ ಬಾರ್ಡ್ರು, ಇಟ ವಿತ್ ಪೋಸ್ಟರ್, 185.
ಬಾಕ್ಸ್. ಹಾಂ ಸರ್. ಹಾಂ ಸರ್. ಕ್ಯಾಟ್ಲಾಗ್ ಕಲೆಕ್ಷನ್ ಸರ್ ಇದು.
ಹಾಂ, ಕ್ಯಾಟ್ಲಾಗ್ ಕಲೆಕ್ಷನ್ ಪೂರ ಇದೆ, 185.
Okay okay.
ಆಮೇಲೆ ನೆಕ್ಸ್ಟ್ ಇದು ಲಾಡು ಒಂದು ಬರ್ತದೆ with brasso.
Brasso sir. Okay.
ಇದು ಬ್ರಾಸೋ ಸಾಡಿ ಸರ್.
ಹಾಂ ಸರ್. ಇದು ನೋಡ್ಕೋಬೋದು ಸ್ನೇಹಿತರೆ.
ಇದು ಬ್ರಾಸೋ ಸಾಡಿ, ಇದು ಬ್ಲೌಸ್ Extra ಬರುತ್ತೆ ಅದಕ್ಕೆ 200 rupees.
ಹಾಂ sir. Okay, 200 rupees.
ಹಾಂ ಸರ್.
ಓಕೆ.
ಅದ್ರ ನೆಕ್ಸ್ಟ್ ಬರುತ್ತೆ ಸರ್,
ಸಿಂಗಲ್ ಬಾಕ್ಸ್ದಲ್ಲಿನೂ ನಿಮ್ಮ ಕಡೆ ತುಂಬ ಇದೆ ಸರ್, ಕಮ್ಮಿ ರೇಟಿಂದ.
ಭಾಳ ಇದೆ ಸರ್. 100 100 ಸ್ಟಾರ್ಟ್ ಆಗುತ್ತೆ ಸರ್.
100 ರುಪೀಸಿಲ್ಲ
100ರಿಂದ ಸ್ಟಾರ್ಟ್ ಆಗುತ್ತೆ, ನಿಮ್ಗೆ 500 600 ಮಟ್ಟ ಪ್ರಿಂಟೆಡ್ ಸಾರಿ ಸಿಗುತ್ತೆ.
printed sari. Okay okay sir.
ಆಮೇಲೆ ನೆಕ್ಸ್ಟ್ ನೋಡಿ ಸರ್, ಇದು ತಾಜ್ ಮಹಲ್ ಅಂತ ಹೇಳಿ ಹೊಸ ಪ್ರಿಂಟ್ ಇದೆ, ಕ್ಯಾಟ್ಲಾಗ್ 235.
ಹಾಂ ಸರ್. 235 ಸರ್ ಇದು.
ಈ ಟೈಪ್ ಬರುತ್ತೆ.
ಹಾಂ ಸರ್. ಓಕೆ. ಇದ್ರಾಗ ಕ್ಯಾಟ್ಲಾಗ್ ನೋಡ್ಕೋಬೋದು ಸ್ನೇಹಿತರೆ. ಈ ಥರ ಇದು 8 ಪೀಸಿನ ಸೆಟ್ ಇರತ್ತೆ ಸರ್ ಇದು. 8 ಪೀಸ ಒಯ್ಯಬೇಕು.
ಹಾಂ, 8 ಪೀಸ್, 8 ಪೀಸ್ ಡಿಸೈನು ಕಮ್ಮಿ ಕಮ್ಮಿ 20 ಡಿಸೈನ್ ಬರುತ್ತೆ ಇದ್ರಾಗ.
ಓಕೆ ಓಕೆ. ಹಾಂ ಸರ್. ಓಕೆ, ಸಾರಿನೂ ನೋಡ್ಕೋಬೋದು ಸ್ನೇಹಿತರೆ.
ಆಮ್ಯಾಗ ಇದು ಪ್ಲೇನ್ ಸಾಡಿ ಬ್ಲೌಸ್ ವರ್ಕ್ ಬರುತ್ತಲ್ಲ, ಅದ್ರಾಗ ಹೊಸ ಟೈಪ್ ಮಾಡಲ್ ಬಂದಿದೆ ಈಗ.
ಹಾಂ ಸರ್. ಓಕೆ. ಇದೆಲ್ಲ ನಾವು ತೋರಿಸ್ತಾ ಇರೋದು ಸ್ನೇಹಿತರೆ ಎಲ್ಲ ಹೊಸ ಕಲೆಕ್ಷನ್. ಹಳೆ ವಿಡಿಯೋ ಒಳಗೆ ನಿಮಗೆ ಇನ್ನೂ ಇವ್ರ ಕಡೆ ಏನು ಕ್ವಾಂಟಿಟಿ ಇದೆಯಲ್ಲ ಅದು ನಿಮಗೆ ಸಿಗತ್ತೆ.
ಈ ಟೈಪ್ ಎಲ್ಲ ಬರುತ್ತೆ.
ಹಾಂ ಸರ್. ಓಕೆ, ವಿತ್ ಇದು ಬ್ಲೌಸ್ ವರ್ಕ್ ಇರತ್ತೆ ಏನು ಸರ್ ಅದು?
ಐಟಮ್ ಏನಿಲ್ಲ ಸರ್, ಭಾಳ. ಹಾಂ, ವಿತ್ ಬ್ಲೌಸ್ ಇರುತ್ತೆ ಸರ್. ಈ ಥರ ವರ್ಕ್ ಬರ್ತೈತೆ ಬ್ಲೌಸ್ ಜೊತೆ, ಪ್ಲೇನ್ ಸಾಡಿ ಬ್ಲೌಸ್ ವರ್ಕ್.
ಹಾಂ ಸರ್. ಹಾಂ ಸರ್. ಇದು ಈ ಥರ ವರ್ಕ್ ಇರತ್ತೆ. Okay okay
ಇದ್ರಾಗ ನಮ್ಮ ಕಡೆ 215 ರೂಪಾಯಿಂದ ಹಿಡಿದು 600 ಮಟ್ಟ ಇದೆ sir, plain sari blouse with work.
okay okay. Collection ಅಂತ ಹೇಳಿದರೆ ಸ್ನೇಹಿತರೆ ನಿಮಗೆ ತುಂಬ ಇದೆ. ಯಾಕಂದರೆ ಆ ಸೈಡು ಇದೆ ಮತ್ತು ಅಲ್ಲಿ ಒಳಗಡೆನೂ ಇದೆ. ಅಷ್ಟು ಕವರ್ ಮಾಡ್ಬೇಕಂದ್ರೆ ಒಂದೇ ವಿಡಿಯೋದಲ್ಲಿ ಆಗಲ್ಲ. ನೀವು ಇಲ್ಲಿ ವಿಸಿಟ್ ಮಾಡಿದಂದ್ರೆ ಎಲ್ಲ ಕಲೆಕ್ಷನ್ ನೋಡ್ಕೋಬೋದು.
ಹಾಂ ಸರ್, ವಿಸಿಟ್ ಮಾಡಿದ್ರೆ ಚಲೋ ಸರ್. ಯಾಕಂದರೆ ಮುಂದೆ ಕಣ್ಣಿಗೆ ಕಾಣುತ್ತೆ, ರೇಟ್ ಕಾಣುತ್ತೆ, ಆಮ್ಯಾಗ ಭರೋಸೆನೂ ಬರುತ್ತೆ.
ಹಾಂ ಹೌದು ಸರ್.
ಈಗ ಒಮ್ಮೆ ನಾವು ಈಗೆಲ್ಲ ಆನ್ಲೈನ್ನಾಗ ಫೇಕೇ ನಡ್ದೈತೆ ಸರ್, ಎಲ್ಲ ಕಡೆ ಫೇಕ್ ನಡ್ದೈತಿ.
ಹೌದು, ಕ್ವಾಲಿಟಿ ಯಾವ ಥರ ಇದೆ ಏನಿದೆ ಎಲ್ಲ ಚೆಕ್ ಮಾಡ್ಕೋಬೋದು. ಹೌದು ಹೌದು ಸರ್.
ತೋರಿಸೋದು ಒಂದು ಕೊಡೋದು ಒಂದು, ನಮ್ಮ ಕಡೆ ಇಲ್ಲ, ಬರ್ರಿ ನೋಡಿ ತೊಗೊಂಡೋಗ್ರಿ.
ಹೌದು ಸರ್. ಯಾಕಂದ್ರೆ ಅವರು ಫಸ್ಟ್ ಟೈಮ್ ವ್ಯಾಪಾರ ಮಾಡಾಕತ್ತೀರ ಅಂತ ಹೇಳಿದ್ರು, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಾಕತ್ತೀರ ಅಂತೇಳಿ ವಿಸಿಟ್ ಮಾಡಬೇಕು.
ಹೌದು ಹೌದು ಸರ್.
ಅಂದರೆ ಎಲ್ಲ ಥರದವ್ರಿಗೂ ಗೊತ್ತಾಗತ್ತೆ, ಅರ್ಬಿ ನೋಡೋಕೆ ಸಿಗತ್ತೆ ಎಲ್ಲ. ಯಾಕಂದ್ರೆ ಅವರು ಅಲ್ಲಿ ಕುಂತು ಫೋನ್ದಲ್ಲಿ ತೋರಿಸಿದಂದ್ರೆ ಅದು, ಯಾಕಂದ್ರೆ ಫೋಟೋದಲ್ಲಿ ಬೇರೆ ಕಾಣುತ್ತೆ, ಮುಂದೆ ಬಂದಮೇಲೆ ಬೇರೆನ ಇರತ್ತೆ ಸರ್.
ಈಗ ಲಾಸ್ಟ್ ಟೈಮ್ ಹೌದು, ಲಾಸ್ಟ್ ಟೈಮ್ ನಮ್ಮ ಕಡೆ ವಿಡಿಯೋ ಮಾಡಿದೆ ಸರ್, ದೂರ ದೂರಿಂದ ಸೋಲಾಪುರ, ಗುಲ್ಬರ್ಗ, ಯಾದಗಿರಿ ಆ ಸೈಡ್ ಎಲ್ಲ ನಮ್ಮ ಕಡೆ ಗಿರಾಕಿ ಭಾಳ ಕವರ್ ಆಗಿದೆ.
ಹಾಂ ಸರ್.
ಅವರೆಲ್ಲ ನಮ್ಗೆ ಕೇಳ್ತಾರೆ ಏನು ರೇಟ್, ಎಲ್ಲ ರೇಟ್ ಎನ್ಕ್ವೈರಿ ಮಾಡ್ತಾರೆ, ತರಿಸ್ತಾರೆ, 5-5 ಸಾವಿರ ರೂಪಾಯಿ ತರಿಸ್ತಾರೆ.
ಹ್ಞೂ. ಹಾಂ
ಅವರೆಲ್ಲ ಗಿರಾಕಿ ರೆಗ್ಯುಲರ್ ಆಗ್ಯಾವ. ಬೆಂಗ್ಳೂರು ಸತ ಹೋಗೈತೆ ನನ್ನ ಮಾಲು, ಆಂಧ್ರ, ಬೆಂಗಳೂರು, ಕರ್ನಾಟಕ ಎಲ್ಲ ಕಡೆ ಹೋಗೈತಿ.
ಹಾಂ ಸರ್. ಹೌದು ಸರ್, ಎಲ್ಲ ಕಡೆ ಹೋಗ್ತಾ ಇದೆ ಸ್ನೇಹಿತರೆ. ನೀವು ವಿಸಿಟ್ ಮಾಡಿರಿ. ಫಸ್ಟ್ ಟೈಮ್ ಇಲ್ಲೇ ವಿಸಿಟ್ ಮಾಡಿ ಎಲ್ಲ ಕಲೆಕ್ಷನ್ ನೋಡ್ಕೊರಿ. ಆಮೇಲೆ ನೆಕ್ಸ್ಟ್ ಟೈಮ್ ಅವ್ರು ವಿಸಿಟ್ ಆಮೇಲೆ phone ಮೇಲೆ ತರಿಸ್ಬೋದು sir.
Yes sir, yes yes
Okay sir, next ಏನು ತೋರಿಸ್ತಾ ಇದ್ದೀರಾ ಸರ್ ನಮ್ಮ ವ್ಯೂವರ್ಸ್ಗೆ?
sir. Next ನಿಮ್ಗೆ ಲೈಟ್ ವೇಟ್ ಸ್ಯಾರೀಸ್ ಬೇಕಾದ್ರೆ ನಮ್ಮ ಕಡೆ ಇದೆ ಸರ್. ಲೋ ಈ ಟೈಪ್ ವರ್ಕ್ ಬರ್ತೈತಿ.
ಹಾಂ ಸರ್. ಹಾಂ ಸರ್.
ರಂಜಾನ್ ಸಂಬಂಧ ಸ್ಪೆಷಲ್ 360ರಿಂದ ಸ್ಟಾರ್ಟ್ ಇದೆ.
ಹಾಂ ಸರ್, ರಂಜಾನ್ ಸ್ಪೆಷಲ್.
ಇವೆಲ್ಲ ಕಲೆಕ್ಷನ್ ಹೊಸ ಬಂದಿದೆ ಸರ್, ಎಲ್ಲ ರಂಜಾನ್ ಸಂಬಂಧ.
ಹಾಂ ಸರ್.
500, 600, 800 ಇಲ್ಲಿ ನೋಡ್ಕೊಳ್ಳಿ ಸರ್ ಎಲ್ಲ ಡಿಸೈನ್ಸ್.
ಓಕೆ ಓಕೆ, ಇದು ಎಲ್ಲ ವರ್ಕ್ ಇದೆ ಅಲ್ಲ ಸರ್, ವರ್ಕಿಂಗ್ ಸಾಡಿ ಎಲ್ಲ?
ಹಾಂ, ಎಲ್ಲ ವರ್ಕಿಂದ ರೀ.
ಓಕೆ,
ರಂಜಾನ್ ಸ್ಪೆಷಲ್ ಆಫರ್ ತೋರಿ. 700,
ಕಲೆಕ್ಷನ್ ನೋಡ್ಕೋರಿ ಸ್ನೇಹಿತರೆ, ಎಲ್ಲ ನಿಮಗೆ ಒಳ್ಳೆ ಒಳ್ಳೆ ಡಿಸೈನ್, ನಿಮಗೆ ವರ್ಕ್ ಇರೋದು ಸಾರಿನ ಇದೆ.
550, 550 ಎಲ್ಲ ರಂಜಾನ್ ಸ್ಪೆಷಲ್.
500. ಹಾಂ ಸರ್. ಹಾಂ ಸರ್.
ಇದು sir dress material sir, pure cotton ಬರುತ್ತೆ, ಈ ಥರ ಬರುತ್ತೆ.
ಹಾಂ ಸರ್, 220 ಸರ್ ಇದು.
220, 220. ನೆಕ್ಸ್ಟ್ ಇದು ಬರ್ತೈತೆ ಫುಲ್ ವರ್ಕ್ 450.
ಹಾಂ ಸರ್. 450 ಸರ್.
ಆಮೇಲೆ ಇದೊಂದು ಕಾಟನ್ ಟು ಕಾಟನ್, ಇದ್ರಾಗೆಲ್ಲ ಡಿಸೈನ್ಸ್ ಪ್ಲಸ್ ಫುಲ್ ಸಿಗುತ್ತೆ ಈ ಟೈಪ್.
ಓಕೆ. ಹಾಂ ಸರ್.
285, 85.
285 ಸರ್ ಇದು.
ನೆಕ್ಸ್ಟ್ ಬರುತ್ತೆ ಕರಾಚಿ ಪ್ಯಾಟರ್ನ್ ನೆಟ್ ಒಳಗೆ ಆರ್ಗನ್ಜಾ ಬಟ್ಟೆ, ದುಪ್ಪಟ್ಟ ಹೆವಿ 450.
ಓಕೆ. ಹಾಂ ಸರ್. ಓಕೆ. ಹಾಂ ಸರ್.
ಆಮ್ಯಾಗ ಇದ್ರಾಗ ಇನ್ನೊಂದು ಹೆವಿ ಬರುತ್ತೆ 600.
ಓಕೆ, 600.
Full Ramzan collection ಫುಲ್ ಎಲ್ಲ ಅವೈಲೇಬಲ್.
Okay, ಎಲ್ಲ ಅವೈಲೇಬಲ್ ಇದೆ ಸರ್.
ಬರ್ರಿ ಸರ್, ಇನ್ನೂ ತೋರಿಸ್ತೀನಿ ನಿಮ್ಗೆ ಒಳಗೆ ಬರ್ರಿ.
ಓಕೆ.
ಹ್ಯಾಂಗ ಬರ್ರಿ. ಇದೊಂದು ನೋಡ್ರಿ, ಇದೊಂದು ಈ ಹೊಸ ಪಾಕಿಸ್ತಾನ ಡಿಸೈನ್ ಬಂದಿದೆ ಈಗ ಹೊಸ ಟೈಪ್. ದುಪ್ಪಟ್ಟ ಹೆವಿ ಬರುತ್ತೆ ಈ ಟೈಪ್.
ಹೌದು ಸರ್, ಇದು ಅಂದರೆ ಫುಲ್ ಟ್ರೆಂಡಿಂಗ್ ನಡೀತಾ ಇದೆ ಸರ್.
ಟ್ರೆಂಡ್ ಈ ಥರ ಫುಲ್ ಡಿಸೈನ್ ಜೂಮ್ ಮಾಡ್ಕೊರಿ ಬೇಕಾದ್ರೆ,
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ.
ಈ ಟೈಪ್ ಜೂಮ್ ಬರುತ್ತೆ.
ಯಾಕಂದ್ರೆ ಈ ಥರ ನಿಮಗೆ ಪಾಕಿಸ್ತಾನ ಡಿಸೈನ್ ಒಳಗೂ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಅವೈಲೇಬಲ್ ಇದೆ. ವೇಲ್ಗಿಲ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
1350 ಸರ್ ಅದು.
ಹಾಂ ಸರ್. ಈ ಥರ.
ಆಮೇಲೆ ಇದೊಂದು ಫುಲ್ ವರ್ಕ್ ಇದೆ.
ಓಕೆ,
ಬನ್ನಿ ಸರ್, ಒಳಗೆ ಬನ್ನಿ ಸರ್, ಇನ್ನೂ ಒಳಗೆ ಬನ್ನಿ, ಇನ್ನೂ ವೆರೈಟಿ ಭಾಳ ಇದೆ.
ಇನ್ನೂ ಇಲ್ಲೆಲ್ಲ ವೆರೈಟಿ ತುಂಬ ಇದೆ ಸ್ನೇಹಿತರೆ, ಅದು ಎಲ್ಲ ನೋಡ್ಕೋಬೋದು.
ಬನ್ನಿ ಬನ್ನಿ, ನಿಮ್ಗೆ ವೆರೈಟಿ ತೋರಿಸ್ತೀನಿ
ನಿಮಗೆ ಡ್ರೆಸ್ ಮೆಟೀರಿಯಲ್ ಒಳಗೂ ಎಲ್ಲ ಇವ್ರ ಹತ್ರ ವೆರೈಟಿ ಸಿಗತ್ತೆ. ನಿಮಗೆ ವೇಲ್ ಗಿಲ್ ಬೇಕಂತ ಹೇಳಿದ್ರೆ ಅದು ಅವೈಲೇಬಲ್ ಇರುತ್ತೆ.
ಸರ್. ಕಾಟನ್ ಟು ಕಾಟನ್ ಬೇಕಾದ್ರೆ ಇರುತ್ತೆ ಸರ್ ನಮ್ಮ ಕಡೆ ಈ ಟೈಪ್.
ಹಾಂ ಸರ್. ಓಕೆ.
ಕಾಟನ್ದಾಗ ಪ್ಯೂರ್ ಕಾಟನ್ದಾಗ ವರ್ಕ್, 2.5 ಮೀಟರ್ ದುಪ್ಪಟ್ಟ ಬರುತ್ತೆ, 3 ಮೀಟರ್ ಟಾಪ್ ಬರುತ್ತೆ, bottom 3 metre full heavy cotton.
ಹಾಂ sir. Okay okay sir.
ಆಮೇಲೆ ಇದ್ರಾಗ ಕಾಟನ್ ಟು ಕಾಟನ್
ಹಾಂ ಸರ್, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
280 ರೂಪಾಯಿ ಪ್ಯೂರ್ ಕಾಟನ್.
ಹಾಂ ಸರ್.
ಆಮ್ಯಾಗ ಇದು ಪ್ರಿಂಟೆಡ್ ಕಾಟನ್ 320, cotton to cotton, 100% cotton.
ಪ್ರಿಂಟೆಡ್ ಸರ್ ಇದು. Okay, ಎಲ್ಲ ಪ್ಯೂರ್ ನಿಮಗೆ ಒಳ್ಳೆ ಕ್ವಾಲಿಟಿ ಸಿಗತ್ತೆ, ರೇಟು ಕಮ್ಮಿ ಇರುತ್ತೆ.
ಹಾಂ,
ಶಾಪಿಗೆ ವಿಸಿಟ್ ಮಾಡಿರಿ, ಎಲ್ಲ ಕಲೆಕ್ಷನ್ ನೀವು ನೋಡ್ಕೋಬೋದು ಸ್ನೇಹಿತರೆ.
ವಿಸಿಟ್ ಮಾಡಿ ಗೊತ್ತಾಗತ್ತೆ ಸರ್, ಎಲ್ಲ ಗೊತ್ತಾಗತ್ತೆ.
ಹೌದು ಸರ್, ಯಾವ ಥರ ಬೇಕಲ್ಲ ಆ ಥರ ಎಲ್ಲ ಥರದ್ದು ವೆರೈಟಿ ಇವ್ರ ಹತ್ರ ಇದೆ.
ದುಪ್ಪಟ್ಟನೂ ಇದೆ ಸರ್, ದುಪ್ಪಟ್ಟ ಇದು ದುಪ್ಪಟ್ಟ 32 ರೂಪಾಯಿ ಸರ್.
ಹಾಂ ಸರ್. ಓಕೆ, 32 ರೂಪಾಯಿ ಸರ್ ಇದು.
ಹಾಂ, ಕಾಟನ್ ಬೈ ಕಾಟನ್ ತೊಗೊಂಡ್ರೆ 70 ರೂಪಾಯಿ.
ಹಾಂ ಸರ್.
70 rupees.
70 rupees sir ಇದು.
ಆಮ್ಯಾಗ ಪ್ಲೇನ್ ಬೇಕಾದ್ರೆ ಪ್ಲೇನ್ ಈ ಥರ ಬಂಡಲ್ ಬರುತ್ತೆ.
ಹಾಂ ಸರ್. ಓಕೆ, 64 rupees.
64.
Okay, ಎಲ್ಲ ಥರದ್ದು ವೆರೈಟಿ ಇಟ್ಟಿರ್ತಾರೆ ಸ್ನೇಹಿತರೆ. ಶಾಪಿಗೆ ವಿಸಿಟ್ ಮಾಡಿರಿ. ವಿಸಿಟ್ ಮಾಡಿದಂದ್ರೆ ಎಲ್ಲ ಕಲೆಕ್ಷನ್ ನೋಡ್ಕೋಬೋದು. ಯಾವುದು ನಾವು ಇನ್ನೂ ಯಾಕಂತ ಹೇಳಿದರೆ ವಿಡಿಯೋನ ಲಾಂಗ್ ಆತಂದ್ರೆ ನೀವು ನೋಡಲ್ಲ. ಅದೇ ಸಲುವಾಗಿ ನಾವು ಏನು ಮಾಡ್ತೀವಿ, ಶಾರ್ಟ್ದಲ್ಲಿ ಎಷ್ಟು ಕವರ್ ಆಗುತ್ತೆ ಅಷ್ಟು ಪ್ರಯತ್ನ ಮಾಡ್ತೀವಿ ಕವರ್ ಮಾಡೋದು. ಹಾಂ ಸರ್.
ಸರ್ ನೋಡಿ ಸರ್, ನಮ್ಮ ಕಡೆ ಬ್ಲೌಸ್ ಸ್ಟಾರ್ಟ್ ಆಗುತ್ತೆ ದೇವ್ರಿಗೆ ಮಾಡಲಿಕ್ಕೆ 7 ರೂಪಾಯಿ.
7 ರೂಪಾಯಿಲಿಂದ ಸರ್ ಇದು.
ಹಾಂ, 7 ರೂಪಾಯಿ ಸರ್. ಅದರ ನೆಕ್ಸ್ಟು ಇದು ಬರುತ್ತೆ ಪ್ರಿಂಟ್, ಎಲ್ಲ ಕಲರ್ ಬರುತ್ತೆ ಇದಾಗ 11 ರೂಪಾಯಿ.
ಓಕೆ. ಹಾಂ ಸರ್.
ಇದು 2x2
11 ರೂಪಾಯಿ ಸರ್. ಹಾಂ ಸರ್.
13 ರೂಪಾಯಿ.
13 ರೂಪಾಯಿ ಸರ್.
ಇದು 2x2 15 ರೂಪಾಯಿ.
15 ರೂಪಾಯಿ.
ಆಮ್ಯಾಗ ಜಿಯೋ ಬ್ಲೌಸ್ ಪೀಸ್ ಇದು ತೊಗೊಳ್ಳಿ, ಜಿಯೋ ಬ್ಲೌಸ್ ಪೀಸ್ 14 ರೂಪಾಯಿ.
ಹಾಂ ಸರ್. ಓಕೆ, 14 ರೂಪಾಯಿ ಸರ್.
ಇದು ಗೋಲ್ಡ್ ಟು ಗೋಲ್ಡ್ 18.5.
18.5 ರೂಪಾಯಿ. ಓಕೆ.
ಆಮ್ಯಾಗ ಇದೆಲ್ಲ ಕಲಾಕಂತ ಸಿಲ್ಕ್ ಬರ್ತೈತಿ, ಎಲ್ಲ ಸಿಲ್ಕ್ ಫ್ಯಾನ್ಸಿ ಐಟಮ್ ಎಲ್ಲ ಇವು.
ಹಾಂ ಸರ್. ಓಕೆ.
30 ರೂಪಾಯಿ, 32 ರೂಪಾಯಿ, 36 ರೂಪಾಯಿ ಅದೇ ಐಟಮ್ ಕೊಡ್ರಿ.
ಹಾಂ
36. ಇದು 2x2 ಒಳಗೆ 42.
ಹಾಂ ಸರ್. 42.
ಇದು
ಅಂದರೆ ಇದ್ರಾಗ ನಮಗೆ ಕಮ್ಮಿದು ಬೇಕಂದ್ರೆ ಅದನ್ನು ವೆರೈಟಿ ಇದೆ, ಜಾಸ್ತಿ ಬೇಕಂದ್ರೆ ಅದು ಸಿಗುತ್ತೆ ಸರ್.
ಎಲ್ಲ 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 ಸರ್ ನಮ್ಮ ಕಡೆ 7 ರೂಪಾಯಿಂದ ಸ್ಟಾರ್ಟ್ ಆಗಿ ನಿಮ್ಗೆ 100 ಮಟ್ಟ ಸಿಗುತ್ತೆ ಸರ್. ಇದು ಸಾಟಿನ್ ಸಿಲ್ಕ್ 36 ರೂಪಾಯಿ.
ಓಕೆ, ಬ್ಲೌಸ್ ಪೀಸ್. ಹಾಂ ಸರ್.
ಇದು ಪ್ರಿಂಟೆಡ್ ಕಾಟನ್ 36 ರೂಪಾಯಿ.
ಹಾಂ ಸರ್.
ತೊಂಬರಿ ಟಿಪ್ ಟಾಪ್. ಇದು ಟಿಪ್ ಟಾಪ್ ಲಿಂಬೆಹಣ್ಣು ವಾಸನೆ ಬರುತ್ತೆ 32 ರೂಪಾಯಿ.
ಓಕೆ. ಹಾಂ ಸರ್. 32 ರೂಪಾಯಿ.
ಆಮೇಲೆ ಇದೊಂದು ಗೋಲ್ಡ್ ಟು ಗೋಲ್ಡ್
ಓಕೆ. ಹಾಂ ಸರ್.
18 ರೂಪಾಯಿ. ಇನ್ನು ಭಾಳ ವೆರೈಟಿ ಬೇಕಂದ್ರೆ ಮ್ಯಾಗೆ ಸರ್, ಪೂರ ಪೂರ ಬ್ಲೌಸ್ ಪೀಸ್ ಸೆಕ್ಷನ್ ಅದು ಪೂರ ಅಲ್ಲಿಂದ ಅಲ್ಲಿ ಮಟ್ಟ ಇದೆ.
18 ರೂಪಾಯಿ. ಹಾಂ ಸರ್. ಓಕೆ, ಇದು ಎಲ್ಲ ಬ್ಲೌಸ್ ಪೀಸ್ ಸೆಕ್ಷನ್ ಸ್ನೇಹಿತರೆ ನೋಡ್ಕೋಬೋದು ಇದೆ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಒಳಗೆ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ಸಿಗುತ್ತೆ. ಎಲ್ಲ ಥರದ್ದು ವೆರೈಟಿ ಇದೆ. ಈ ಸೈಡು ಇದೆ ನಿಮಗೆ ಎಲ್ಲ ಬ್ಲೌಸ್ ಪೀಸ್ ಕಲೆಕ್ಷನ್ ಸ್ನೇಹಿತರೆ ಇದು.